Hi friends, welcome back to my channel. ನಾನು ಶೋಭಾ. ಸೊ ನೀವೇನಾದರೂ ಕಳ್ಸದ ಕಾಯಿನ ಒಡೆದ್ರೆ ಈ ರೀತಿಯಾಗಿ ಸ್ವೀಟ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಕಳ್ಸದ ಕಾಯಿ ಇಲ್ಲ ಅಂದರೂ ಪರವಾಗಿಲ್ಲ. ಸೊ ಮಾಮೂಲಿ ತೆಂಗಿನಕಾಯಿ ಹಾಕಿ ಹಾಲು ಯೂಸ್ ಮಾಡ್ದಿರ ಯಾವ ರೀತಿ ನಾವು ಈ ಥರ ಹೆಲ್ದಿ ಪಾಯಸ ಮಾಡ್ಕೊಳ್ಳೋದು, ಬೆಲ್ಲದ ಪಾಯಸ ಅಂತೇಳಿ. ಸೊ ಬನ್ನಿ ನೋಡ್ಕೊಳ್ಳೋಣ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಶುಗರ್ ಇರೋರು ಕೂಡ ತಿನ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಐವತ್ತು ಗ್ರಾಮ್ ಆಗುವಷ್ಟು ಸಬ್ಬಕ್ಕಿನ ತೊಗೊಂಡು ಒಂದು ಸರಿ ವಾಶ್ ಮಾಡಿ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೋತಾ ಇದ್ದೀನಿ. ಅರ್ಧ ಗಂಟೆ ಇಲ್ಲ ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ರು ಕೂಡ ಸಾಕಾಗುತ್ತೆ. ಸೊ ತುಂಬಾ ರುಚಿಯಾಗಿರುತ್ತೆ. ಸೊ ಯಾರು ಬೇಕಾದರೂ ತಿನ್ಬೋದು. ನಾಲ್ಗೆ ಕೆಟ್ಟಿದ್ರೆ ಮತ್ತು ಮಾಮೂಲಿ ಪಾಯಸಕ್ಕಿಂತ ಈ ಪಾಯಸ ತುಂಬಾ ಟೇಸ್ಟಿ ಇರುತ್ತೆ ಮತ್ತು ಹೆಲ್ದಿ ಕೂಡ. ಸೊ ಬನ್ನಿ ನೋಡ್ಕೊಬರೋಣ. ಸಬ್ಬಕ್ಕಿ ಒಂದು ಅರ್ಧ ಗಂಟೆ ನೆನೀಲಿ. ಅಷ್ಟರಲ್ಲಿ ನಾನು ಇವಾಗ ಬೆಲ್ಲ ಕೂಡ ನೀರು ಹಾಕಿ ಹಾಗೆ ಒಂದು ಹತ್ತು ನಿಮಿಷ ಇಡ್ತೀನಿ. ಚೆನ್ನಾಗಿ ಬೆಲ್ಲ ಕರಗಲಿ, ಆವಾಗ ನಮಗೆ ಶಾವಿಗೆ ಪಾಯಸ ತುಂಬಾ ಚೆನ್ನಾಗಾಗತ್ತೆ. ಬನ್ನಿ, ಇದು ಬರೀ ನೀರಲ್ಲೇ ಮಾಡ್ಕೋತಾ ಇದ್ದೀನಿ ನಾನು. ನೀವು ಬೇಕಾದರೆ ಹಾಲು ಕೂಡ ಸೇರಿಸ್ಕೋಬೋದು. ಸೊ ಇದು ನೆನೀಲಿ. ಅಷ್ಟರಲ್ಲಿ ನಾನು ಶಾವಿಗೆ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಪಾಯಸ ಮಾಡೋದಕ್ಕೆ ಒಂದು ಸ್ವಲ್ಪ ಕಳ್ಸದ ಕಾಯಿ ಇತ್ತು, ಸೊ ಅದನ್ನು ಹಾಲನ್ನ ತೆಗಿತಾ ಇದ್ದೀನಿ. ಈ ಕಾಯಿನ ನೀಟಾಗಿ ಇವಾಗ ಸಣ್ಣ ಪೀಸಸ್ ಮಾಡಿ ತೊಳೆದು ಇವಾಗ ಒಂದಿಷ್ಟು ನೀರು ಹಾಕಿ ಫುಲ್ಲು ನುಣ್ಣಗೆ ಇದರದ್ದು ಹಾಲನ್ನ ತಗೊಂಡು ತಗೋ ತೆಗಿತೀನಿ. ಅಂದರೆ ನುಣ್ಣಗೆ ರುಬ್ಕೋಬೇಕು, ಆವಾಗ ನಮಗೆ ಇದರ ಹಾಲು ಸಿಗುತ್ತೆ. ನೋಡಿ, ನುಣ್ಣಗೆ ರುಬ್ಬಿದ್ದೀನಿ. ಸೊ ಈ ರೀತಿ ಇರಬೇಕು ಕಾಯಿ ಹಾಲು. ಇದನ್ನು ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಇವಾಗ ಇನ್ನೊಂಚೂರು ನೀರು ಹಾಕಿ. ಸೊ ಹಾಲು ಯೂಸ್ ಮಾಡ್ತಾಯಿಲ್ಲ ನಾನು ಪಾಯಸಕ್ಕೆ. ಸಬ್ಬಕ್ಕಿ ನೋಡ್ಬೋದು, ನೆಂದಿದೆ. ನಮಗೆ ಒಂದು ಇಪ್ಪತ್ತು ನಿಮಿಷದಲ್ಲಿ ನೆಂದೋಗುತ್ತೆ. ಇವಾಗ ನೆಂದಿರೋಂಥ ಸಬ್ಬಕ್ಕಿನ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಬೇಯಿಸ್ಕೊಂಬಿಡೋಣ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಪಾಯಸ ಮಾಡೋಣ. ಒಂದು ಹತ್ತರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ ನಾವು ಬೆಲ್ಲಕ್ಕೆ ಹಾಕಿದ್ರೆ ಸಬ್ಬಕ್ಕಿ ಬೇಯಲ್ಲ, ಹಾಗಾಗಿ ಫಸ್ಟು ಸಬ್ಬಕ್ಕಿನ ಬೇಯಿಸೋಕೆ ಇಟ್ಬಿಡ್ತೀನಿ. ಓಕೆ, ಇದು ಬೇಯ್ತಾ ಇರಲಿ. ನೋಡಿ, ಸಬ್ಬಕ್ಕಿ ಬೇಯ್ತಾ ಇದೆ. ಈ ರೀತಿ ಗ್ಲಾಸಾಗಿ ಗ್ಲಾಸ್ ರೀತಿಯಲ್ಲಿ ಕಾಣಿಸುತ್ತೆ. ಸೊ ಇನ್ನೊಂದೆರಡು ನಿಮಿಷ ಬೆಂದರೆ ಸಾಕು. ಸಬ್ಬಕ್ಕಿ ಆಗಿದೆ. ಇವಾಗ ಇದನ್ನು ಇಳಿಸ್ಕೊಂಡ್ಬಿಡ್ತೀನಿ. ಈ ರೀತಿ ಆದರೆ ಸಾಕಾಗತ್ತೆ. ಇವಾಗ ಬೆಲ್ಲ ಏನಿದೆ ಬೆಲ್ಲನ ಕರಗಿಸ್ಕೊಂಡ್ಬಿಡೋಣ. ಅವಾಗ ಕಸ ಏನಾದರೂ ಇದ್ದರೆ ನಾವು ತ ಸೋದಿಸ್ಕೋಬೇಕಾಗತ್ತೆ. ಹಾಗಾಗಿ ಬೆಲ್ಲನ ಒಂದು ಸ್ವಲ್ಪ ಕರಗಿಸ್ಬಿಟ್ಟು ಆಮೇಲೆ ನಾನು ಪಾಯಸ ಮಾಡ್ಕೋತೀನಿ. ಬೆಲ್ಲ ಕರಗಿದೆ, ಇವಾಗ ಸೋದಿಸ್ಕೊಂಬಿಡೋಣ ಬೆಲ್ಲನ. ನೋಡಿ, ಚೆನ್ನಾಗಿ ಕರಗಿದ್ಮೇಲೆ ಇದೇ ಸಬ್ಬಕ್ಕಿ ನೀರಿಗೆ ಸೇರಿಸ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಕಸ ಇರುತ್ತೆ ಅಂತ. ಇವಾಗ ಇದೇ ಪಾತ್ರೆಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದರಲ್ಲಿ ಗೋಡಂಬಿ ಮತ್ತು ಎರಡು ಥರ ದ್ರಾಕ್ಷಿನ ಫ್ರೈ ಮಾಡ್ಕೋತೀನಿ. ಇವಾಗ ಫ್ರೈ ಮಾಡ್ಕೊಂಡು ಕೂಡಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಆಗಿದೆ. ಇವಾಗ ರೋಸ್ಟೆಡ್ ಶಾವಿಗೆ ಸೇರಿಸ್ಕೊತಿದ್ದೀನಿ. ಇದನ್ನೇನು ರೋಸ್ಟ್ ಮಾಡ್ಕೊಳ್ಳೋದೇನು ಬೇಡ, ರೋಸ್ಟ್ ಆಗಿರುತ್ತೆ ಆಲ್ರೆಡಿ. ನೋಡಿ, ಇದು ಬ್ಯಾಂಬಿನವ್ರದ್ದು ರೋಸ್ಟೆಡ್ ಶಾವಿಗೆ.
ಇವಾಗ ಸೊ ಇಷ್ಟಾದರೆ ಸಾಕು, ಒಂದು ಟೂ ಮಿನಿಟ್ಸ್ ಸಾಕು ಫ್ರೈ ಮಾಡ್ಕೊಂಡಿದ್ದು. ಇವಾಗ ನಾನು ಕಳಶದ ಕಾಯಿನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತೀನಿ. ಫಸ್ಟೇ ಬೆಲ್ಲದ ನೀರು ಹಾಕಿಬಿಟ್ರೆ ನಮಗೆ ಶಾವಿಗೆ ಅನ್ನೋದು ಬೇಯೋದಿಲ್ಲ, ಹಾಗಾಗಿ ಫಸ್ಟು ನೀರಲ್ಲೇ ಬೇಯಿಸ್ಕೋಬೇಕು. ನಾನು ಹಾಲೇನು ಯೂಸ್ ಮಾಡ್ತಾಯಿಲ್ಲ ನೋಡಿ. ಇಷ್ಟು ಇಷ್ಟು ಹಾಲಲ್ಲಿ ಅಂದರೆ ಕೊಬ್ಬರಿ ಹಾಲಲ್ಲಿ ಫಸ್ಟು ಬೇಯಿಸ್ಕೊಂಬಿಡೋಣ. ಚೆನ್ನಾಗಿ ಶಾವಿಗೆ ಬೆಂದ ಮೇಲೆ ನಾನು ಸಬ್ಬಕ್ಕಿನೂ ಮತ್ತು ಬೆಲ್ಲದ ನೀರನ್ನ ಸೇರಿಸ್ಕೋತೀನಿ. ಇನ್ನೊಂದು ಗ್ಲಾಸ್, ಟೋಟಲಿ ಎರಡು ಗ್ಲಾಸ್, ಇದರಿಂದ ಎರಡು ಗ್ಲಾಸ್ ನೀರು ಮತ್ತು ಬೆಲ್ಲಕ್ಕೆ ಇದಕ್ಕೆ ಒಂದೂವರೆ ಗ್ಲಾಸ್, ಒಂದು ಐದು ಗ್ಲಾಸ್ ನೀರು ಹಾಕಿದ್ದೀನಿ ಈ ಕಪ್ಪಿಂದ. ಮತ್ತು ಗಟ್ಟಿಯಾಗಿ ಬರುತ್ತೆ ನಮಗೆ ಪಾಯಸ. ಇವಾಗ ಬರೀ ಕೊಬ್ಬರಿ ಹಾಲಲ್ಲೇ ಶಾವಿಗೆ ಒಂದು ಸ್ವಲ್ಪ ಹೊತ್ತು ಬೆಂದ ಮೇಲೆ ನಾವು ಬೆಲ್ಲದ ನೀರು ಸೇರಿಸ್ಕೊಳ್ಳೋಣ, ಬೇಯ್ತಾ ಇರಲಿ. ಒಂದು ನೋಡಿ, ಶಾವಿಗೆ ಬರೀ ತೆಂಗಿನಕಾಯಿ ಹಾಲಲ್ಲಿ ಆಲ್ಮೋಸ್ಟ್ ಬೆಂದಿದೆ. ಇವಾಗ ಸಬ್ಬಕ್ಕಿ ಮತ್ತು ಬೆಲ್ಲದ ನೀರನ್ನ ಸೇರಿಸ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ ನಮಗೆ. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ಸೊ ರೆಡಿ ಆಯಿತು ಸಬ್ಬಕ್ಕಿ ಮತ್ತು ಶಾವಿಗೆ ಬೆಲ್ಲದ ಪಾಯಸ. ತುಂಬಾ ರುಚಿಯಾಗಿರುತ್ತೆ. ಸೊ ತುಪ್ಪ ಕಡಿಮೆ ಹಾಕಿದ್ದೀನಿ, ಒಂದೇ ಒಂದು ಟೇಬಲ್ ಸ್ಪೂನ್. ನೀವು ಜಾಸ್ತಿ ಬೇಕಾದರೂ ಸೇರಿಸ್ಕೋಬೋದು. ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಮಾಡಿರೋದು. ಸೊ ಅದನ್ನು ಸೇರಿಸಿ ಜಸ್ಟ್ ಒಂದು ಕುದಿ ಬಂದರೆ ಸಾಕು, ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ನೋಡಿ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಪಾಯಸ ಐದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ನೋಡಿ. ಇಷ್ಟೇ, ತುಂಬಾ ಬೆಲ್ಲದ ಪಾಯಸ ರುಚಿಯಾಗಿರುತ್ತೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ.
ಅಮ್ಮ, ಅಮ್ಮ, ತಿಂದ
ಓಕೆ ಫ್ರೆಂಡ್ಸ್, ನೋಡ್ಬೋದು ನೀವು ಶಾವಿಗೆ ಮತ್ತು ಸಬ್ಬಕ್ಕಿ ಬೆಲ್ಲದ ಪಾಯಸ ರೆಡಿ ಆಯಿತು. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಶಾವಿಗೆ ಬೆಲ್ಲದ ಪಾಯಸ ಒಂದಿಗೆ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವಾ? ಸೊ ಒಂದೇ ಒಂದು ಟೇಬಲ್ ಸ್ಪೂನ್ ತುಪ್ಪದಲ್ಲಿ ಯಾವ ರೀತಿಯಾಗಿ ಹೆಲ್ದಿಯಾಗಿ ಇರುವಂಥ ಸಬ್ಬಕ್ಕಿ ಬೆಲ್ಲದ ಪಾಯಸ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.